ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ ಪಿ ಎಂ ಸ್ಕಾಲರ್ಶಿಪ್ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ದು, ಅರ್ಜಿಯ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅರ್ಜಿಯ ಅರ್ಜಿಯನ್ನು ಸಲ್ಲಿಸಲು ಯಾವ ಯಾವ ವಿದ್ಯಾರ್ಥಿಗಳ ಅರ್ಹರು ಮತ್ತು ಯಾವ ಯಾವ ಆಯ್ಕೆ ಮಾನದಂಡಗಳು ಇರ್ತಾವೆ ಮತ್ತು ಎಷ್ಟು ವಿದ್ಯಾರ್ಥಿ ವೇತನ ಸಿಗುತ್ತೆ ಎಂಬುದರ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು ಪಿ ಎಂ ಸ್ಕಾಲರ್ಶಿಪ್ ಅಂತೇಳಿ ಒಟ್ಟು ಮೂವತ್ತಾರು ಸಾವಿರ ರೂಪಾಯಿಗಳವರೆಗೂ ಕೂಡ ನೀವು ವಿದ್ಯಾರ್ಥಿ ವೇತನವನ್ನು ಪಡ್ಕೋಬೋದು. ಯಾರಿಗೆ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ಅದಕ್ಕಿಂತ ಮೊದಲ ಒಂದು ಸ್ಪಷ್ಟವಾದಂಥ ಮಾಹಿತಿಯನ್ನು ಹೇಳ್ತಾನು. ಪ್ರತಿಯೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳು ಕೂಡ ಈ ವಿದ್ಯಾರ್ಥಿ ವೇತನದ ಬಗ್ಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ, ಬೇಗ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾರೆ. ಆದರೆ ಯಾರಿಗೆ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ ಮತ್ತು ಯಾವ ರೀತಿ ಅರ್ಜಿ ಸಲ್ಲಿಸುವುದು, ಯಾವುದೇ ರೀತಿಯಾದಂಥ ಸಂಪೂರ್ಣ ಮಾಹಿತಿಯನ್ನು ನೀಡುವುದಿಲ್ಲ. ಆದ ನಂತರ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಈ ವಿದ್ಯಾರ್ಥಿ ವೇತನವನ್ನು ಯಾರಿಗೆ ನೀಡ್ತಾರೆ ಅಂದ್ರೆ ಭಾರತ ಸರ್ಕಾರದಲ್ಲಿ ಅಧೀನದಲ್ಲಿ ಬರುವಂಥ ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆ ಆಗಿರ್ಬೋದು, ಅಂದರೆ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ ಆಗಿರ್ಬೋದು, ಸಿ ಆರ್ ಪಿ ಎಫ್ ಆಗಿರ್ಬೋದು, ಆಸಾಮ್ ರೈಫಲ್ ಆಗಿರ್ಬೋದು, ರಾಜ್ಯ ಪೊಲೀಸ್ ಪಡೆಗಳಲ್ಲಿ ಸೇವೆ ಸಲ್ಲಿಸಿ ಏನಾದರೂ ನಿಮ್ಮ ತಂದೆ ತಾಯಿ ಸಲ್ಲಿಸುತ್ತಿರುವಾಗ ಮರಣ ಹೊಂದಿದರೆ ಅಥವಾ ಭಾಗಶಃ ಅಂಗವಿಕಲರಾದರೆ ಅಥವಾ ಸೇವೆಯನ್ನು ಸಲ್ಲಿಸ್ತಾ ಇದ್ದರೆ ಅಥವಾ ರಿಟೈರ್ಡ್ ಆಗಿದ್ದರೆ ಅಂಥವರ ಮಕ್ಕಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಿರ್ತೀರಿ. ಈ ಯೋಜನೆಯ ಈ ಅಂದರೆ ಈ ವಿದ್ಯಾರ್ಥಿ ವೇತನವನ್ನು ಕಲ್ಯಾಣ ಮತ್ತು ಪುನರ್ವಸತಿ ಮಂಡಳಿ, ಗೃಹ ವ್ಯವಹಾರಗಳ ಸಚಿವಾಲಯ, ಭಾರತ ಸರ್ಕಾರದಿಂದ ಆಡಳಿತ ನಡೆಸಲ್ಪಡುವಂತಹ ಯೋಜನೆಯಾಗಿರ್ತೈತಿ. ಈ ಯೋಜನೆ ಅರ್ಹತಾ ಮಾನದಂಡಗಳನ್ನು ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಅವರು ಸಂಪೂರ್ಣವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನಿಮ್ಮ ತಂದೆ ತಾಯಿ ಏನಾದರೂ ಮಿಲಿಟ್ರಿ, ನೌಕಾಪಡೆ, ಸೇನೆ, ಭಾರತೀಯ ಕೋಸ್ಟ್ ಗಾರ್ಡ್ ಆಗಿರ್ಬೋದು, ಆಸಾಮ್ ರೈಫಲ್ ಆಗಿರ್ಬೋದು, ಸಿ ಆರ್ ಪಿ ಎಫ್ ಆಗಿರ್ಬೋದು, ಆರ್ ಪಿ ಎಫ್ ಆಗಿರ್ಬೋದು, ಎಸ್ ಆರ್ ಪಿ ಎಫ್ ಆಗಿರ್ಬೋದು, ಪೊಲೀಸ್ ಪಡೆಗಳಲ್ಲಿ ಏನಾದರೂ ಹುತಾತ್ಮರಾಗಿದ್ದರೆ ಅಂಥವರ ಯೋಧರ ಪುತ್ರ ಮತ್ತು ಪುತ್ರಿಯರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ನೀವು ಹಿಂದಿನ ತರಗತಿಯಲ್ಲಿ ಅರವತ್ತು ಅಂಕಗಳನ್ನು ಗಳಿಸಿರ್ಬೇಕಾಕತಿ. ಮತ್ತು ಈ ವಿದ್ಯಾರ್ಥಿ ವೇತನವನ್ನು ಯಾವ ಕೋರ್ಸ್ಗಳನ್ನು ಅನುಸರಿಸುತ್ತಿರುವಂಥ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ನೀವು ಪಿ ಜಿ ಕೋರ್ಸ್ಗಳನ್ನು ಓದ್ತಾ ಇದ್ದರೆ ಮಾತ್ರ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಇಲ್ಲಿ ಇನ್ನೊಂದು ಕ್ಲಾರಿಟಿ ಏನು ಕೊಡ್ತಾನಂದ್ರೆ, ಕೇವಲ ನಿಮ್ಮ ತಂದೆ ತಾಯಿ ಹುತಾತ್ಮರಾಗಿದ್ದವರ ತ ಮಕ್ಕಳು ಮಾತ್ರ ಈ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ನಿಮ್ಮ ತಂದೆ ತಾಯಿ ಏನಾದರೂ ಭಾಗಶಃ ಅಂಗವಿಕಲರಾಗಿದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ನಿಮ್ಮ ತಂದೆ ತಾಯಿ ಏನಾದರೂ ಈಗ ಕೆಲಸ ಮಾಡಿ ಸದ್ಯದಲ್ಲಿ ಕೆ ಮಿಲ್ಟ್ರಿಯಲ್ಲಿ ಅಥವಾ ಪೊಲೀಸ್ ಪಡೆಗಳಲ್ಲಿ ಕೆಲಸ ಮಾಡ್ತಾಯಿದ್ರು ಕೂಡ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಮತ್ತು ನೀವು ಅರ್ಜಿದಾರರು ಹನ್ನೆರಡನೇ ತರಗತಿ ಅಥವಾ ಡಿಪ್ಲೊಮಾ ಪದವಿ ಪರೀಕ್ಷೆಯಲ್ಲಿ ಪಾಸಾಗಿರ್ಬೇಕಾಗತ್ತೆ. ಕುಟುಂಬದ ವಾರ್ಷಿಕ ಆದಾಯವು ಆರು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಇನ್ನು ಗರಿಷ್ಠ ವಯೋಮಿತಿಯನ್ನು ಯಾವುದೇ ರೀತಿಯಾದಂಥ ವಯೋಮಿತಿ ನಿಗದಿಪಡಿಸಿಲ್ಲ. ಆದರೆ ನೀವು ಪಿ ಜಿ ಕೋರ್ಸ್ಗಳನ್ನು ಓದ್ತಾ ಇದ್ದರೆ ಮಾತ್ರ ಈ ಯೋಜನೆಯ ಲಾಭವನ್ನು ಪಡ್ಕೋಬಹುದು.
ಇನ್ನು ಎಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾರಂತ ನೋಡುವುದಾದ್ರೆ, ನಿಮಗೆ ನಿಮ್ಮ ಶಿಕ್ಷಣ ಅಂದ್ರೆ ಪಿ ಜಿ ಕೋರ್ಸ ಮೂರು, ನಾಲ್ಕು, ಐದು ವರ್ಷಗಳ ಅವಧಿವರೆಗೆ ಇತ್ತಂದ್ರೆ ನಿಮ್ಮದು ಎಷ್ಟು ಅವಧಿವರೆಗೆ ಇರ್ತೈತಲ್ಲ ಅಷ್ಟು ವರ್ಷಗಳವರೆಗೆ ಪ್ರತಿ ತಿಂಗಳು ನಿಮಗೆ ಹುಡುಗರಾಗಿದ್ದರೆ ಎರಡೂವರೆ ಸಾವಿರ ರೂಪಾಯಿ, ಹುಡುಗಿಯರಾಗಿದ್ದರೆ ಮೂರು ಸಾವಿರ ರೂಪಾಯಿಗಳನ್ನು ನೀಡ್ತಾರೆ. ನಿಮ್ಮ ತಂದೆ ತಾಯಿ ಏನಾದರೂ ರಾಜ್ಯ ಪೊಲೀಸ್ ಸಿಬ್ಬಂದಿ ಅಂದ್ರೆ ಪೊಲೀಸ್ ಪಡೆಗಳಲ್ಲಿ ಕೆಲಸ ಮಾಡ್ತಾ ಇದ್ರಂದ್ರೆ ಅಥವಾ ಮರಣ ಹೊಂದಿದ್ದರಂದ್ರೆ ಅವರಿಗೆ ಹೆಚ್ಚುವರಿಯಾಗಿ ಐದುನೂರು ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಹುಡುಗರಾಗಿದ್ದರೆ ಮೂರು ಸಾವಿರ ರೂಪಾಯಿ, ಹುಡುಗಿಯರಾಗಿದ್ದರೆ ಮೂರುವರೆ ಸಾವಿರ ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ಇನ್ನು ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ಸೇವೆಯ ಪ್ರಮಾಣ ಪತ್ರ ಬೇಕಾಕೈತಿ. ಅಂದ್ರೆ ಆರ್ಮಿ ವತಿಯಿಂದ ನಿಮ್ಮ ತಂದೆ ತಾಯಿಗಳು ಸೇವೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅಂತ ಹೇಳಿ ಪ್ರಮಾಣ ಪತ್ರಗಳನ್ನು ಕೊಡ್ತಾರಲ್ಲ, ಅವುಗಳು ಬೇಕಾಕವ. ಏನಾದರೂ ತಂದೆ ತಾಯಿ ಹುತಾತ್ಮರಾಗಿದ್ದರೆ ಹುತಾತ್ಮ ಆಗಿರೋ ಬಗ್ಗೆ ಪ್ರಮಾಣ ಪತ್ರ ಸಿಗುತ್ತಲ್ಲ, ಅದು ಬೇಕಾಗುತ್ತೆ. ಮತ್ತು ಹನ್ ನಿಮ್ಮ ಅಂಗವಿಕಲ ನಿಮ್ಮ ತಂದೆ ತಾಯಿ ಏನಾದರೂ ಭಾಗಶಃ ಅಂಗವಿಕಲರಾಗಿದ್ದರೆ ಅಂಗವಿಕಲತೆ ಪ್ರಮಾಣ ಪತ್ರ ಆಗಿರ್ಬೋದು, ಶೌರ್ಯ ಪ್ರ ಪ್ರಶಸ್ತಿಯನ್ನು ಪಡೆದಿದ್ದರೆ ಶೌರ್ಯ ಪ್ರಮಾಣ ಪತ್ರ ಆಗಿರ್ಬೋದು. ಈ ಎಲ್ಲ ದಾಖಲಾತಿಗಳು ಬೇಕಾಕವ. ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು, ಆಧಾರ್ ಕಾರ್ಡ್, ಫೋಟೋ ಎಲ್ಲ ಬೇಕಾಕವು. ಮತ್ತು ಹೆಚ್ಚಿನ ಆಯ್ಕೆ, ಹೆಚ್ಚಿನ ಸ್ಪೆಷಲಿಟಿಯನ್ನು ಅಂದರೆ ಹೆಚ್ಚಿನ ಮಾಯ್ ಮಾನದಂಡವನ್ನು ಯಾರಿಗೆ ಕೊಡ್ ಅಂದರೆ ಸಾರಿ ಹೆಚ್ಚಿನ ಆದ್ಯತೆಯನ್ನು ಯಾರಿಗೆ ನೀಡ್ತಾರಂದ್ರೆ ಹೆಚ್ಚಿನ ಆದ್ಯತೆಯನ್ನು ಗೃಹ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸಿ ನಿರ್ವಹಿಸುತ್ತಿರುವಂಥ ಹೆಚ್ಚಿನ ಆದ್ಯತೆಯನ್ನು ಯಾರಿಗೆ ನೀಡ್ತಾರಂದ್ರೆ ಇಲ್ಲಿ ಒಟ್ಟು ಆರು ವರ್ಗಗಳಾಗಿ ಮಾಡಿದ್ದಾರೆ. ಮೊದಲನೇ ವರ್ಗದಲ್ಲಿ ನಿಮ್ಮ ತಂದೆ ತಾಯಿ ಏನಾದರೂ ಮಿಲಿಟ್ರಿ ಪಡೆಗಳಲ್ಲಿ ಕಾರ್ಯನಿರ್ವಹಿಸುವಾಗ ಮರಣ ಹೊಂದಿದರೆ ಅಂಥವರ ಮಕ್ಕಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾ ಇದ್ದಾರೆ. ಎರಡನೇದಾಗಿ ಅಂಗವಿಕಲರಾದ್ರೆ ಅಂಥವರ ಮಕ್ಕಳಿಗೆ ಅಥವಾ ಸರ್ಕಾರಿ ಸೇವೆಗಳಲ್ಲಿ ಸಂಬಂಧಿಸಿದ ಕಾರಣಗಳಿಂದ ಸೇವೆ ಅವಧಿಯಲ್ಲಿ ಸಾವನ್ನಪ್ಪಿದ ಬೇರೆ ಬೇರೆ ಕಾರಣಗಳಿಂದ ಏನಾದರೂ ಸಾವನ್ನಪ್ಪಿದ್ರೆ ಅಂಥವರ ಮಕ್ಕಳಿಗೆ ಮೂರನೇ ಅವಕಾಶವನ್ನು ನೀಡ್ತಾ ಇದ್ದಾರೆ. ಇನ್ನು ಭಾಗಶಃ ಅಂಗವಿಕಲರಾದ್ರಂದ್ರೆ ನಾನಾ ಕಾರಣಗಳಿಂದ ಅಂಥವರಿಗೆ ನಾಲ್ಕನೇ ಅವಕಾಶ. ನಿಮ್ಮ ತಂದೆ ತಾಯಿ ಏನಾದರೂ ಶೌರ್ಯ ಪ್ರಶಸ್ತಿಯನ್ನು ಪಡೆದಿದ್ರೆ ಅಂಥವರ ಮಕ್ಕಳಿಗೆ ಐದನೇ ಅವಕಾಶ. ನಂತರ ನಿಮ್ಮ ತಂದೆ ತಾಯಿ ಏನಾದರೂ ಇನ್ನೂ ಕೆಲಸ ಮಾಡ್ತಾ ಇದ್ರಂದ್ರೆ ಅಂಥವರಿಗೆ ಆರನೇ ಅವಕಾಶ. ಕೊನೆಯದಾಗಿ ಪ್ರಸ್ತುತ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸಿ ಎ ಪಿ ಎಫ್ ಮತ್ತು ಎ ಆರ್ ಸಿಬ್ಬಂದಿಯ ಮಕ್ಕಳಿಗೆ ಹೆಚ್ಚು ಆರನೇ ಅವಕಾಶವನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕಂದ್ರೆ ಎನ್ ಎಸ್ ಪಿ ಅಧಿಕೃತವಾದಂಥ ಪೋರ್ಟಲ್ ಮೂಲಕ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಬೇಗ ಬೇಗನೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ರಿ. ಎನ್ ಎಸ್ ಪಿ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ. ಮೊದಲಿನಂತೆ N S P website link ಮೊದಲಿನಂತೆ ಕೆ ಬೇರೆ ಬೇರೆ ಟೈಪ್ ರಿಜಿಸ್ಟ್ರೇಷನ್ ಮಾಡೋದಿರಂಗಿಲ್ಲ. ಈಗ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾತ್ರ ಇದೆ. ಅದರ ಬಗ್ಗೆಯೂ ಕೂಡ ಮುಂದಿನ ದಿನಮಾನಗಳಲ್ಲಿ ಸಂಪೂರ್ಣವಾದಂಥ ವಿಡಿಯೋನ ಮಾಡಿಬಿಡ್ತಾನೆ. ಆದ್ರಿಂದ ಪ್ರತಿಯೊಬ್ಬರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.